ಹಾಯ್ ಹಲೋ ವೀಕ್ಷಕರ ನಮಸ್ಕಾರ. ಸೊ ನಾವಿವತ್ತು ಅಕ್ಕಿ ರೊಟ್ಟಿ ಯಾವ ರೀತಿ ಮಾಡೋದು, ಹೋಟೆಲ್ ಶೈಲಿ ರೀತಿಯಲ್ಲಿ ತುಂಬ ಕ್ರಿಸ್ಪಿಯಾಗಿರಬೇಕು ಆ್ಯಂಡ್ ಸಾಫ್ಟ್ನೆಸ್ಸು ಅದೇ ರೀತಿ ಇರಬೇಕು. ಸೊ ಇದನ್ನು ನೋಡೋಣ ಯಾವ ರೀತಿ ಮಾಡೋದು ಅಂತ. ಸೊ ಮೊದಲಿಗೆ ಇದಕ್ಕೆ ಬೇಕಾಗಿರೋ ಪದಾರ್ಥ, ಸೊ ಇದಕ್ಕೆ ಏನೇನು ಐಟಮ್ಸ್ ಬೇಕಂದರೆ ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಕರಿಬೇವಿನ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀವಿ. ಆ್ಯಂಡ್ ಆಲ್ಸೋ ಇದಕ್ಕೆ ಜೀರಿಗೆ ಹಾಕ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಇದು ಫಸ್ಟಿಗೆ ನಾವು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಆ್ಯಂಡ್ ಬೆಳ್ಳುಳ್ಳಿ ನಾವು ಗ್ರೈಂಡ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಸೊ ಅಷ್ಟನ್ನು ಪೇಸ್ಟ್ ಹಾಕ್ಕೊಂಡು ಜೊತೆಗೆ ನಾವು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಆ್ಯಂಡ್ ಕ್ಯಾರೆಟ್ ಏನು ತುರ್ಕೊಂಡಿದ್ವಿ ಅದನ್ನು ಅಷ್ಟೇ ಹಾಕ್ಕೊಳ್ತಾ ಇದ್ದೀವಿ. ಸೊ ನಾವು ಏನೇನು ಐಟಮ್ ತೋರಿಸಿದ್ವಿ ಅಷ್ಟು ಐಟಮ್ಸ್ನ ನಾವು ಹಾಕ್ಕೊಳ್ತಾ ಇದ್ದೀವಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ, ನುಣ್ಣಗೆ ಮಾಡ್ಕೋಬಾರ್ದು, ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇಷ್ಟು ಐಟಮ್ಸ್ನ ನಾವಿವಾಗ ಹಾಕ್ಕೊಂಡು ಜೊತೆಗೆ ಸ್ವಲ್ಪ ಜೀರಿಗೆ ನಾವೇನು ತೋರಿಸಿದ್ವಿ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀವಿ. ನಿಮಗೆ ಎಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀರಾ ಅದಕ್ಕೆ ಎಷ್ಟು ಜೀರಿಗೆ ಬೇಕಾಗುತ್ತೆ ಅಷ್ಟು ನೀವು ಬಳಸ್ಕೋಬೋದು. ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರಲ್ಲ, ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನಾವಿಲ್ಲಿ ಬೆರೆಸ್ಕೊಳ್ತಾ ಇದ್ದೀವಿ. ಇಷ್ಟು ಸಹ ಹಾಕ್ಕೊಂಡು ನಾವೀಗ ಇದನ್ನು ನೀಟಾಗಿ ಕಲಿಸ್ಕೋಬೇಕಾಗತ್ತೆ. ಆ್ಯಂಡ್ ಸಾಫ್ಟಾಗಿ ಬರಬೇಕು ಅಂತಂದರೆ ನಾವಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕಾಗತ್ತೆ. ನಾವಿಲ್ಲಿ ಒಂದು ಮೂರು ಸೌಟಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀವಿ. Because ನಾವು ಕ್ವಾಂಟಿಟಿ ನಾವೇನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀವಿ, ಒಂದು ಕೆ ಜಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀವಿ. ಸೊ ಅಷ್ಟಕ್ಕೆ ನಾವಿಲ್ಲಿ ಮೂರು ಸೌಟ್ ಆದಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀವಿ. ಆ್ಯಂಡ್ ಈಗ ಅದನ್ನು ಎಣ್ಣೆ ನಾವೇನು ಹಾಕಿದ್ವಿ ನೀಟಾಗಿ ಕಲಿಸ್ಕೋಬೇಕಾಗತ್ತೆ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ನಾವು ನೀರನ್ನು ಬೆರೆಸ್ಕೋಬೇಕು. ನೀರನ್ನು ಬೆರೆಸ್ಕೊಂಡು ನೀಟಾಗಿ ಇದನ್ನು ನಾವು ಕಲಿಸ್ಕೊತಾ ಹೋಗಬೇಕು. ಸೊ ನೀಟಾಗಿ ನಾವು ಯಾವ ರೀತಿ ಕಲಿಸ್ತೀವಿ ಆ ರೀತಿ ನಮಗೆ ಅಕ್ಕಿ ರೊಟ್ಟಿ ಅಷ್ಟು ಸಾಫ್ಟ್ ಆ್ಯಂಡ್ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ನಾವು ನೀಟಾಗಿ ನಾದ್ಕೋಬೇಕು. ನೀರಿನ ಅಂಶ ಎಲ್ಲ ಕಡೆ ಹೋಗಿ ಅದು ಹಸಿ ಹಿಟ್ಟು ಏನಿರುತ್ತೆ ಅದು ನೀಟಾಗಿ ನೆನಿಬೇಕಾಗತ್ತೆ ನೀರಲ್ಲಿ. ಸೊ ನೀಟಾಗಿ ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಇದನ್ನು ಒಂದು ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಟ್ಬಿಡ್ಬೇಕು. ಸೊ ನೋಡಿ ಎಷ್ಟು ಚೆನ್ನಾಗಿ ನಾದ್ಕೊಂಡಿದ್ದೀವಿ ಅಂತಂದರೆ, ಆದಷ್ಟು ಟೈಮ್ ಕೊಟ್ಟು ನೀಟಾಗಿ ಕಲಿಸಿದಷ್ಟು ಅದು ಸಾಫ್ಟ್ನೆಸ್ ನೀಟಾಗಿರುತ್ತೆ. ಸೊ ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಅಕ್ಕಿ ಹಿಟ್ಟು ತಟ್ಟಿ ಮಾಡಿದಾಗ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಸಬ್ಸಿಗೆ ಸೊಪ್ಪಾಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಎಲ್ಲ ನೀಟಾಗಿ ಅಕ್ಕಿ ಹಿಟ್ಟು ಜೊತೆ ಮಿಕ್ಸ್ ಆಗಿದೆ. ಸೊ ಈ ಥರ ನೀವು ನೀಟಾಗಿ ಟೈಮ್ ಕೊಟ್ಟು ಕಲಿಸ್ಕೊಂಡಾದಮೇಲೆ ನಾವೀಗ ತಟ್ಟೆ ಇಟ್ಟು ಕ್ಲೋಸ್ ಮಾಡ್ತಾಯಿದ್ದೀವಿ. ಒಂದು ಎರಡು ಗಂಟೆ ಮೂರು ಗಂಟೆ ನೀಟಾಗಿ ತಟ್ಟೆ ಮುಚ್ಚಿ ಕ್ಲೋಸ್ ಮಾಡಿಬಿಡ್ತೀವಿ. ಸೊ ಇದು ನೆಂದಷ್ಟು ನಮಗೆ ಅಕ್ಕಿ ಹಿಟ್ಟು ನೀಟಾಗಿ ನೆಂದು ಆ್ಯಂಡ್ ರೊಟ್ಟಿ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾವೊಂದು ಪ್ಲೇಟ್ ಇಟ್ಟು ಮುಚ್ಚಿಡ್ತಾ ಇದ್ದೀವಿ. ಆ್ಯಂಡ್ ಮೀನ್ ವೈಲ್ ನಾವೀಗ ಚಟ್ನಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಚಟ್ನಿಗೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕೊಬ್ಬರಿ. ಸೊ ಇಷ್ಟು ಐಟಮ್ಸ್ ತೊಗೊಳ್ತಾ ಇದ್ದೀವಿ. ಸೊ ಏನೇನು ಐಟಮ್ಸ್ ಹೇಳಿದ್ವಿ ಅಷ್ಟು ಜಾರ್ಗೆ ಹಾಕ್ಕೊಳ್ತಾ ಇದ್ದೀವಿ. ಸೊ ಒಣಮೆಣ್ಸಿನ್ಕಾಯಿ ಆಗಿರ್ಬೋದು, ಕೊಬ್ಬರಿ, ಜೊತೆಗೆ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಕೊನೆಗೆ ಜೀರಿಗೆ. ಸೊ ಜೀರಿಗೆ ಹಾಕೊಂಡಷ್ಟು ರುಚಿ ಚೆನ್ನಾಗಿರುತ್ತೆ. ಆ್ಯಂಡ್ ಹುಣಸೆಹಣ್ಣು. ಸೊ ನಾವೇನೇನು ಹೇಳಿದ್ವಿ ಇಷ್ಟು ಹಾಕ್ಕೊಳ್ತಾ ಇದ್ದೀವಿ. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಅಷ್ಟೇ ಬೆರೆಸ್ಕೊಳ್ತಾ ಇದ್ದೀವಿ. ಸೊ ಅಕ್ಕಿ ರೊಟ್ಟಿಗೆ ಕೆಂಪು ಚಟ್ನಿ ಏನು ಮಾಡ್ಕೊಳ್ತೀವಿ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನೀರನ್ನು ಬೆರೆಸ್ಕೊಂಡು ನಾನೀಗ ಗ್ರೈಂಡರ್ ಮಿಕ್ಸಿ ಹಾಕ್ಕೊಂಡು ಗ್ರೈಂಡ್ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಾ, ಈ ಥರ ನಾನು ಒಂದು ಕೆಂಪು ಚಟ್ನಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಕ್ಕಿ ರೊಟ್ಟಿಗೆ. ಸೊ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಆ್ಯಂಡ್ ಈಗ ಮೂರು ಗಂಟೆ ನೆಂದಿದೆ. ಸೊ ಮೂರು ಗಂಟೆ ಇಲ್ಲಾಂದರೆ ಮಿನಿಮಮ್ ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆನಾದರೂ ನೆನೆಯಕ್ಕೆ ಬಿಟ್ಟರೆ ಸಾಕು. ಸೊ ಇದನ್ನು ನೀಟಾಗಿ ನಾವು ತಟ್ಕೊಂಡು ಈಗ ಹೆಂಚಕ್ಕೆ ಹಾಕ್ಕೊಳ್ತೀವಿ. ಸೊ ಹೆಂಚು ಕಾಯಕ್ಕೆ ಇಟ್ಟಿದ್ವಿ. ಮೇನ್ ವೈಲ್ ಒಂದು ಚಪಾತಿ ಮಣೆಗೆ ಕವರ್ ಹಾಕಿ ಅದ್ರ ಮೇಲ್ಗಡೆ ನಾವೀಗ ತಟ್ಕೊಳ್ತಾ ಇದ್ವಿ. ಅಥವಾ ನಿಮ್ಮ ಮನೇಲಿ ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಮೇಲೂ ತಟ್ಕೋಬೋದು. ಸೊ ಇದನ್ನು ನೀಟಾಗಿ ನಾವೀಗ ತಟ್ಕೊಳ್ತಾ ಇದ್ದೀವಿ. ಸೊ ನಾವು ಏನು ನೆನೆಯಕ್ಕೆ ಬಿಟ್ಟಿದ್ವಿ ಆದ್ದರಿಂದ ಇದು ತಟ್ಟಬೇಕಾದ್ರೆ ಅಷ್ಟು ಸಾಫ್ಟಾಗಿ ಬರ್ತಾ ಇರುತ್ತೆ. ಆ್ಯಂಡ್ ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ನೀಟಾಗಿ ತಟ್ಕೋಬೇಕಾಗತ್ತೆ. ಸೊ ನೀಟಾಗಿ ತಟ್ಕೊಂಡಾದಮೇಲೆ ಹೆಂಚು ಏನು ಕಾದಿರುತ್ತೆ ಅದ್ರ ಮೇಲೆ ಹಾಕ್ಕೊಂಡ್ರೆ ಅಕ್ಕಿ ರೊಟ್ಟಿ ರೆಡಿ ಆಗಿರುತ್ತೆ. ಇದು ಕ್ರೀ ನೀಟಾಗಿ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಬರಬೇಕು ಅಂತಂದರೆ ಮೇಯ್ನ್ ಏನಂತಂದರೆ ನೀಟಾಗಿ ಕಲಿಸ್ಕೊಂಡಿರಬೇಕು. ನೀಟಾಗಿ ಕಲಿಸ್ಕೊಂಡಾದ್ಮೇಲೆ ನೆನೆಯಕ್ಕೆ ಬಿಟ್ಟಿರಬೇಕು. ಆವಾಗಲೇ ಅದು ರುಚಿ ನಮಗೆ ಔಟ್ಸೈಡ್ ನಾವೇನು ತಿಂತೀವಿ ಅಕ್ಕಿ ರೊಟ್ಟಿ ಆ ಥರ ಇರುತ್ತೆ. ಸೊ ಕ್ರಿಸ್ಪಿನೆಸ್ ಅಂತಂದರೆ ತುಂಬ ಗಟ್ಟಿ ಆಗಬಾರ್ದು. ಸೊ ಕ್ರಿಸ್ಪಿನೆಸ್ ಜೊತೆಗೆ ತಿನ್ನೋವಾಗ ಸಾಫ್ಟಾಗೂ ಇರಬೇಕು. ಹಾಗಾಗಿ ಮೇಯ್ನ್ ಏನಂತಂದರೆ ನೀಟಾಗಿ ಕಲಿಸ್ಕೊಂಡು ನೆನೆಯಕ್ಕೆ ಬಿಡಬೇಕು. ಆ್ಯಂಡ್ ತಟ್ಟವಾಗ್ಲೂ ಅಷ್ಟೇ ನೀಟಾಗಿ ಎಣ್ಣೆ ಸವರಿ ತಟ್ಟಬೇಕಾಗತ್ತೆ. ಸೊ ತುಂಬ ತೆಳ ತಟ್ಟಕ್ಕೆ ಹೋಗ್ಬೇಡಿ ಆ್ಯಂಡ್ ತುಂಬ ದಪ್ಪ ದಪ್ಪನೂ ತಟ್ಟಕ್ಕೆ ಹೋಗ್ಬೇಡಿ. ನೀಟಾಗಿ ಮೀಡಿಯಮ್, ತುಂಬ ದಪ್ಪ ತಟ್ಟಿದ್ರೆ ಹಿಟ್ಟಿಟ್ಟಾಗ್ಬಿಡುತ್ತೆ, ತೆಳ ತಟ್ಟಿದ್ರೆ ತುಂಬ ರೊಟ್ಟಿ ಥರ ಆಗೋಗುತ್ತೆ. ಸೊ ಈಗ ತಟ್ಟಕೊಂಡಾದಮೇಲೆ ಹೆಂಚ್ ಮೇಲೆ ಹಾಕ್ಕೊಂಡಿದ್ದೀವಿ. ನೋಡ್ತಾ ಇದ್ದೀರಾ, ಕ್ಯಾರೆಟು, ಸಬ್ಸಿಗೆ ಸೊಪ್ಪು ಎಲ್ಲ ನೀಟಾಗಿ ಬೇಯಬೇಕಾಗಿದೆ ಅಕ್ಕಿ ಹಿಟ್ಟು ಜೊತೆಗೆ. ಸೊ ಒಂದು ಸೈಡ್ ಬೆಂದಾದಮೇಲೆ ಇನ್ನೊಂದು ಸೈಡನ್ನು ನೀಟಾಗಿ ಬೇಯಿಸ್ಕೊಳ್ಳಿ. ನೀಟಾಗಿ ಬೇಯಿಸ್ಕೊಂಡಾದಮೇಲೆ ತಟ್ಟೆ ಮುಚ್ಚಿಟ್ಟು ಸಹ ಬೇಯಿಸ್ಕೋಬೋದು ನೀಟಾಗಿ ಬೇಯುತ್ತಾಗ. ಸೊ ಈಗ ಅಕ್ಕಿ ರೊಟ್ಟಿ ರೆಡಿ ಆಗಿದೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಪ್ಲೇನ್ ಅಕ್ಕಿ ರೊಟ್ಟಿನೂ ಸಹ ಮಾಡ್ತಾರೆ, ಬಿಸಿನೀರಲ್ಲಿ ಕಲಿಸ್ಕೊಂಡು ಮಾಡ್ತಾರೆ, ಅದು ಬೇರೆ ಸ್ಟೈಲ್. ಅದನ್ನು ಅಷ್ಟೇ ನಾವು ಅಪ್ಲೋಡ್ ಮಾಡ್ತೀವಿ ಯಾವ ಥರ ಇರುತ್ತೆ ಅಂತ. ಇದು ಈ ಸ್ಟೈಲ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಅದನ್ನು ಕೆಂಪು ಚಟ್ನಿ ಜೊತೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಆ್ಯಂಡ್ ಕ್ಯಾರೆಟ್ ಹಾಕಿರೋದ್ರಿಂದ, ಸಬ್ಸಿಗೆ ಸೊಪ್ಪು ಹಾಕಿರೋದ್ರಿಂದ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಪ್ಲೇನ್ ಅಕ್ಕಿ ರೊಟ್ಟಿ ಒಂದು ರುಚಿ ಕೊಟ್ಟರೆ ಈ ರೀತಿ ಎಲ್ಲ ಐಟಮ್ಸ್ ಹಾಕಿ ಜೀರಿಗೆ ಸಹ ಹಾಕಿದ್ವಿ, ತಿನ್ನೋವಾಗ ತುಂಬ ರುಚಿಯಾಗಿರುತ್ತೆ. ಆ್ಯಂಡ್ ಕೆಂಪು ಚಟ್ನಿ ಅಂತೂ ಅಕ್ಕಿ ರೊಟ್ಟಿಗೆ the best combination ಅಂತಲೇ ಹೇಳ್ಬೋದು. ಸೊ ನೀವು ಅಷ್ಟೇ ಮನೇಲಿ ಟ್ರೈ ಮಾಡಿ. ನಾವಂತೂ ನಮ್ಮ ಮನೇಲಿ ಟೇಸ್ಟ್ ಮಾಡಿ ನೋಡಿದ್ವಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಎಲ್ರಿಗೂ ಇಷ್ಟ ಆಯಿತು. ಸೊ ನೀವು ಅಷ್ಟೇ ಈ ರೆಸಿಪಿನ ಟ್ರೈ ಮಾಡಿ. ತುಂಬ ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡುವಂಥದ್ದು, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೇಮ್ ನಿಮಗೆ ಆಚೆ ಏನು ತಿಂತೀರಾ ಅದೇ ಒಂದು ರುಚಿ ಇರುತ್ತೆ. ಸೊ ನಮ್ಮ ಮನೇಲಂತೂ ತಿಂದು ಎಲ್ರಿಗೂ ಇಷ್ಟ ಆಯಿತು. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಸಿಗ್ತೀವಿ. Thank you, ಧನ್ಯವಾದಗಳು ವೀಕ್ಷಕರೇ.